ಹಾಂ, ಕೆಲವು ಡಿಬೇಟ್ಗಳಲ್ಲಿ ನೋಡಿದೆ, ಅವ್ನು Lakshman ಫಸ್ಟ್ ಅರೆಸ್ಟ್ ಮಾಡಿ ಅಂತ. ಆಯಿತು, ಮಾಡಿಸಿ ಮಾಡಿ, ನನ್ನ ನನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿ. I don't have any problem at all. ರಾಜ್ಯದಲ್ಲಿ ಶಾಂತಿಯನ್ನು ಕದಡಬೇಕು, Siddaramaiah ನವರು ಕೆಟ್ಟ ಹೆಸರು ತರಬೇಕು, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು. ಇದು ನಿಮ್ಮ ಏಕೈಕ ಉದ್ದೇಶ. This is what
sir, ಒಂದು ಒಂದು ಕ್ಲಾರಿಫಿಕೇಶನ್ ಬೇಕು ಸರ್. ಈ ಘಟನೆಯನ್ನ ಎಲ್ಲರೂ ಸಹ ಖಂಡಿಸಿದ್ದಾರೆ, ಅವ್ನು ಪೋಸ್ಟ್ ಮಾಡಿರೋದನ್ನ ಎಲ್ಲರೂ ಖಂಡಿಸಿದ್ದಾರೆ. ಆದ್ರೆ ಇದಾದ ನಂತರ ಏನು ಕಲ್ಲು ತೂರಾಟ ಆಯ್ತು, ಹತ್ತಕ್ಕೂ ಹೆಚ್ಚು ವಿಡಿಯೋಗಳಿದೆ, ಅದನ್ನ ನಾವು ನೋಡಿದ್ದೇವೆ, ಎಲ್ಲರೂ ನೋಡಿದ್ದಾರೆ. ಅದನ್ನ ಕಾಂಗ್ರೆಸ್ ಸಮರ್ಥಿಸುತ್ತಾ ಅಂತ?
ನಾವು ಸಮರ್ಥಿಸ್ತಾ ಇಲ್ವಲ್ಲ, ನಾವೆಲ್ಲಿ ಸಮರ್ಥಿಸ್ತೀವಿ?
ಅಲ್ಲ, ಕಲ್ಲು ಹೊಡೆದಿರೋ ವಿಡಿಯೋ ಕೇಳಿದ್ರಲ್ಲ ನೀವು, ಹತ್ತಕ್ಕೂ ಹೆಚ್ಚು ವಿಡಿಯೋ ಇದೆ.
ಕಲ್ಲು ಹೊಡೆದಿ, ಎಸ್, ನಾನು ಹೇಳ್ತಾ ಇರುವಂಥದ್ದು ನಿಜವಾಗಲೂ ಕಲ್ಲು ಹೊಡೆದಿರುವಂಥವ್ರನ್ನ ದಯಮಾಡಿ ಶಿಕ್ಷೆಗೆ ಒಳಪಡಿಸಿ. ಇನ್ನೋಸೆಂಟ್ ಪೀಪಲ್ ಎಲ್ಲರೂ ಸೇರಿಸಿ ಯಾವುದೋ ಒಂದಷ್ಟು ಜನ ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅರೆಸ್ಟ್ ಆಗಿರೋರು ಇನ್ನೋಸೆಂಟ್ ಇರೋದು, ಅರೆಸ್ಟ್ ಆಗಿರೋರು ಇನ್ನೋಸೆಂಟ್ ಇದಾರೆ ಸರ್.
ಯಾರು ಇನ್ನೋಸೆನ್ಸ್ ಇದ್ದಾರೆ ಸರ್?
ಹೌದು, ಇದ್ದಾರೆ.
ಅರೆಸ್ಟ್ ಆಗಿರೋರು
ಹೌದು,
ಎಷ್ಟು ಜನ ಸರ್?
ಇನ್ನೋಸೆಂಟ್.
ಇದ್ದಾರೆ, ಒಂದಿಬ್ಬರು ಮೂವರು ಇದ್ದಾರೆ.
ಯಾವ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರು ಸರ್?
ಹೌದು, ಹದಿನೈದು ಜನದ ಪೈಕಿ ಹದಿನೈದು ಜನ ಏನು ಕಸ್ಟಡಿ ತಗೊಂಡಿದ್ದಾರೆ ಸೋಫಾರು. ಅದೊಂದು ಇಬ್ಬರು ಮೂವರು ನಾನು ಖುದ್ದಾಗಿ ನಾನು ನೋಡಿದ್ದೀನಿ, ಅವ್ರ ರೆಸಿಪ್ಟ್ಗಳೆಲ್ಲ ನೋಡಿದ್ದೀನಿ. ಅವರು ಅವತ್ತು ಅಲ್ಲಿ ಬೆ ಬೆಂಗಳೂರಿಂದ ಹೊರಟು ಇಲ್ಲಿ ಬರೋ ಅಷ್ಟೊತ್ತಿಗೆ ಮದ್ ಬೆಳಗಿನ ಜಾವ ಮೂರು ಗಂಟೆ ಆಗಿದೆ. ಗೂಡ್ಸ್ ವೆಹಿಕಲ್ ಓಡಿಸ್ ಗೊತ್ತಿಲ್ಲ, ಗೊತ್ತಿಲ್ಲ, ಅಲ್ಲ ಗೊತ್ತಿಲ್ಲ.
ಯಾವ ಕಾರಣಕ್ಕೆ ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ ಸರ್? ತಮ್ಗೆ ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ ಸರ್?
ಸುಮ್ಮನೆ ಏನೋ ಯಾರೋ ಏನೋ ಹೇಳಿದ್ರು, ಮುಖಚರ್ಯ ಇದಕ್ಕೆ ಓಲೈಸುತ್ತೆ ಅದಕ್ಕೆ ಓಲೈಸುತ್ತೆ ಅಂದ್ಬಿಟ್ಟು ಕಂಪೇರ್ ಮಾಡಿ ಹಾಕುವಂಥ ಕೆಲಸಗಳು ಮಾಡಿರ್ಬೋದು.
ಗೃಹ ಇಲಾಖೆ ವೈಫಲ್ಯ
ಅಲ್ಲ, ಅದು ಅದು ಪೊಲೀಸ್ನವ್ರು ಆ ಥರ ಮಾಡಿರ್ಬೋದು.
ಅಲ್ಲ, ಅದಕ್ಕೆ ಹೇಳ್ತೀನಿ ಗೃಹ ಇಲಾಖೆ ವೈಫಲ್ಯ.
ನಾನು ಹೇಳ್ ನಾನು ನಾನು I don't say ಈಗ ನೋಡಿ, ಗೃಹ ಇಲಾಖೆ ಪೊಲೀಸ್ನವ್ರು ವೈಫಲ್ಯ ಅಂತ ಹೇಳ್ತಾ ಇಲ್ಲ. ಪೊಲೀಸ್ನವ್ರು ಇಂಪಾರ್ಷಿಯಲಾಗಿ ಕೆಲಸ ಮಾಡಿ ಅಂತ ಅಷ್ಟೇ ನಾನು ಕೋರಿಕೆ ಮಾಡ್ತಾ ಇರೋದು. ದಯಮಾಡಿ ಯಾರ್ದೋ ಇನ್ಸ್ಟ್ರಕ್ಷನ್ಸ್ ಬೇಸಿಸ್ ಮೇಲೆ ಯಾರೋ ಬಂದು ನಿಮ್ಮನ್ನು ಎದುರಿಸಿ Ashok ಅನ್ನೋರು ಆಯಿತು ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ನಾವು ಸರ್ಕಾರ ನಡೆಸ್ತೀವಿ, ನಾವು ಅದೆಲ್ಲ ಧಮಕಿ ಹಾಕಿ ಹೋಗಿದ್ದಾರೆ ಅನ್ನುವಂಥ ನನಗಿರುವಂಥ ಮಾಹಿತಿ. ಪೊಲೀಸ್ ಎಸ್ ಪೊಲೀಸು ಅದೆಲ್ಲ ಕಾಮನ್ನಾಗಿ ಓಪನ್ ಆಗಿ ಧಮಕಿ ಹಾಕ್ತಾವ್ರಲ್ಲ ಅವರು. ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗೋದು, ಪೊಲೀಸ್ ಕಮಿಷನರ್ಗೆ ಡಿ ಸಿ ಪಿಗಳಿಗೆ ಧಮಕಿ ಹಾಕಿದ್ದಾರೆ ಅಂತ ನನಗಿರುವಂಥ ಮಾಹಿತಿ. ಧಮಕಿ ಹಾಕಿ ನೀವು ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನೋಡಿ ನೆಕ್ಸ್ಟು ನೀವು ಸೆಂಟ್ರಲ್ ಗೌರ್ಮೆಂಟ್ ಮೂಲಕ ನಿಮಗೆ ಬ ಸದೆ ಬಡಿಬೇಕಾಗುತ್ತೆ, ನೆಕ್ಸ್ಟು ನಮ್ಮ ಸರ್ಕಾರ ಬರುತ್ತೆ, ನಿಮ್ಗೆ ಉಳಿಗಾಲ ಇಲ್ಲ ಅಂತ ಧಮಕಿ ಹಾಕಿದ್ದಾರೆ ಅಂತ.
Sir F
ಧಮಕಿ ಆಧಾರದ ಮೇರೆಗೆ ಇವರು ಯಾರನ್ನ ಬೇಕೋ ಅವ್ರನ್ನ ಫಿಟ್ ಮಾಡುವಂಥ ಕೆಲಸವನ್ನು ಮಾಡಬಾರ್ದು.
sir F I R ನಲ್ಲಿ ಒಂದು ಸಾವಿರ ಮುಸ್ಲಿಮರು ಯುವಕರ ತಂಡ ಇದೆ ಅಂತ ಹೇಳ್ತಿ ಹೇಳಿದ್ದಾರೆ. ನೀವು ಮುನ್ನೂರು ಜನ ಆರ್ ಎಸ್ ಎಸ್ ಅವ್ರು ಬಂದಿದ್ದಾರೆ ಅಂತ ಹೇಳ್ತಿದ್ದೀರಿ.
ಒಂದು ಸಾವಿರ ಜನ ಇದ್ದಾರ ಅಲ್ಲಿ ನಿಮಗಿರೋದಾ?
ಅಲ್ಲ, ಅವರೇ ಎಫ್ I R ಹಾಕಿದಾರಲ್ಲ ಸರ್,
ಅಲ್ಲ ಅಲ್ಲ ಎಫ್ ಐ ಆರ್ ಇದೆ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ದಯಮಾಡಿ. ಒಂದು ಸಾವಿರ ಜನ ಇದ್ದಾರಾ? ಒಂದು ಸಾವಿರ ಜನ ಇದ್ದರಾ ಅಲ್ಲಿ?
ಇದ್ದಾರೆ ಸರ್, ವಿಡಿಯೋಸ್ಗಳು ನೋಡಿ ಸರ್.
ಒಂದು ಸಾವಿರ ಜನ ಇದ್ದಾರಾ? ಒಂದು ಸಾವಿರ ಜನ ತೋರಿಸ್ತೀರಾ ತಾವು ವಿಡಿಯೋದಲ್ಲಿ? ಕೌಂಟ್ ಮಾಡ್ಬಿಡೋಣ ಅಂತ.
ಸರ್, ಎಫ್ I R ಸುಳ್ಳು ಸರ್ ಹಾಗಾದ್ರೆ?
ಅಲ್ಲ ಅಲ್ಲಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀನಿ ನಾನು. ಒಂದು ಸಾವಿರ ಜನ ಅನ್ನುವಂಥದ್ದು ಇದೆಯಾ ಎಲ್ಲಾದರೂ?
Sir F I R
ಒಂದು ಸಾವಿರ ಜನ ಅಂತ ಇದ್ದಾರಾ? ತೋರಿಸಿ ತೋರಿಸ್ತೀರಾ?
sir F I R ಸುಳ್ಳು ಸರ್ ಹಾಗಾದ್ರೆ?
ಅಲ್ಲಲ್ಲ, ಎಫ್ ಐ ಆರ್ ಸುಳ್ಳು ಅಂದರೆ ಒಂದು ಸಾವಿರ ಜನ ಎಲ್ಲಿ ತೋರಿಸಿ ಸರ್?
ಸರ್, ಎಫ್ I R ಸುಳ್ಳು ಹಾಗಾದ್ರೆ ನಿಮ್ ಪ್ರಕಾರವಾಗಿ ಅಂತ?
ಒಂದು ಸಾವಿರ ಜನ ಒನ್ ಅಲ್ಲಲ್ಲ, ಈ ಕಲ್ಲು ತೂರಾಟದಲ್ಲಿ ಭಾಗ ಭಾಗವ ಭಾಗಿ ಭಾಗಿಯಾಗಿರುವ ಸಂಖ್ಯೆ ಅಪ್ರಾಕ್ಸಿಮೇಟ್ಲಿ ಒನ್ ತೌಸಂಡ್ ಪೀಪಲ್ ಅಂತ ಹಾಕಿದ್ದಾರೆ.
ಹೌದು.
ಒಂದು ಸಾವಿರ ಜನ ಕಲ್ಲು ತೂರಾಟ ಮಾಡಿದಾರಾ?
ಅಲ್ಲ, ಪೊಲೀಸರಿಗೆ ಸುಳ್ಳು ಎಫ್ I R ಮಾಡುವ ಪರಿಸ್ಥಿತಿ ಯಾಕೆ ಬಂದಿದೆ?
ಅದೇ ಬಂದಿದೆ, ಯಾರೋ ಒತ್ತಡದಿಂದ ಎತ್ತ ಒತ್ತಡ ಇರ್ಬೋದು ಏನೋ ಗೊತ್ತಿಲ್ಲ, ಅಲ್ಲ ಗೊತ್ತಿಲ್ಲ, ಬಿ ಬಿ ಜೆ ಪಿಯವರು ಒತ್ತಡ.
ಯಾಕೆ ಯಾಕೆ ಯಾರು ಒತ್ತಡ ಸರ್? ಅಲ್ಲ, ನಿಮ್ದೇ ಗೌರ್ಮೆಂಟ್ ಇದೆ.
ಬಿ ಜೆ ಅದನ್ನೇ ನಾನು ಹೇಳ್ತಾ ಇರೋ, ನಮ್ಮದೇ ಸರ್ಕಾರ ಇದ್ರೂ ಒತ್ತಡಕ್ಕೊಳಗಾಗಿ ನೀವು ಕೆಲಸ ಮಾಡಬೇಡಿ. ದಯಮಾಡಿ ಯಾರು ಅಪರಾ ಅಪರಾಧವನ್ನು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥದ್ದಕ್ಕೆ ನಮ್ಮದು ಅಭ್ಯಂತರ ಇಲ್ಲ. We don't have any problem at all.
ಅದೇ ನಿಮ್ದೇ ಸರ್ಕಾರ ಇದ್ರು
ನೀವು ನೀವು ದಯಮಾಡಿ ನನಗೆ ಹೇಳಿ ಸರ್, ಒಂದು ಸಾವಿರ ಜನ ಕಲ್ಲು ತೂರಾಟ ಮಾಡಿರುವಂಥದ್ದಕ್ಕೆ ಅವಕಾಶಗಳಿದಾವ?
ಅಲ್ಲ ಸರ್, ನಿಮ್ದೇ ಸರ್ಕಾರ ಇದ್ರು ಕೂಡ.
ಅಲ್ಲಿ ಭಾಗಿಯಾಗಿದ್ರು ಅಂತ ಸರ್. ಅಂದ್ರೆ ಆ ಸಂದರ್ಭದಲ್ಲಿ ಇದ್ರು ಅಂತ ಇದೆ. ಸ್ಟೇಷನ್ ಮುಂದೆ ಇದೆ ಸರ್, ಗುಂಪಿದೆ, ಅವ್ರು ನೋಡ್ಬೋದು ಕಾರಣ.
ಬರೀ ಗುಂಪದೆಲ್ಲ ಹೇಳ್ತಾ ಇರೋದವರು
ಯಾಕಂದ್ರೆ ಗೃಹ ಸಚಿವರ ಮಾತನ್ನ ಕೇಳ್ತಾ ಇಲ್ಲ ಪೊಲೀಸರು ಅಂತ sir.
ಅಲ್ಲ. Accused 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 hundred thousand accused ಅಂತ ಹಾಕಿದ್ದಾರೆ.
ಅಲ್ಲಲ್ಲ, ಗೃಹ ಸಚಿವರ ಮಾತನ್ನ ಹಂಗಾರೆ ಪೊಲೀಸರು ಕೇಳ್ತಾ ಇಲ್ಲ ಆಗಿದ್ರೆ.
ಅಲ್ಲಲ್ಲ ಸರ್, ನೀವು ನನಗೆ ಟ್ವಿಸ್ಟ್ ಮಾಡಿ ನಾವು ಯಾರಿಗೋ ಹೇಳುವಂಥದ್ದು ಮಾಡಿಸ್ಬೇಡಿ.
ಅಲ್ಲ ಸರ್, ನೀವು ಎಫ್ I R ನಂಬಲ್ಲ ಅಂತೀರಾ, ಪೊಲೀಸ್ ನಂಬಲ್ಲ ಅಂತೀರಾ?
ನಾನು ಬಹಳ ಸ್ಪಷ್ಟವಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ
ತಾವ್ ಇಷ್ಟೋ ತನಕ ಹೇಳಿದ್ದನ್ನ
ಅಲ್ಲ ಸರ್, ನೀವು ಎಫ್
ಇದ್ದೀನಿ.
ಅಲ್ಲ, ತಾವ್
I R
ನಾ
ಇಷ್ಟೋ
ನಂಬಲ್ಲ, ಪೊಲೀಸ್ ನ ನಂಬಲ್ಲ, ಮತ್ತೆ ಇಲ್ಲೇ ಇಲ್ಲೇ ನಂಬ್ತೀರಾ ಹಾಗಾದ್ರೆ?
ಎಲ್ಲ ನೀವು ನೀವೇ ಹೇಳ್ತಾ ಇದ್ದೀರಲ್ಲ, ನಮ್ಮನ್ನು ಅರೆಸ್ಟ್ ಮಾಡಿ ಅಂತ ನಿಮ್ಮ ಆ್ಯಂಕರ್ ಹೇಳ್ದಂಗೆ ಹೇಳ್ತಾ ಇದ್ದೀರಲ್ಲ ನೀವು.
ಅಲ್ಲ, ನಿಮ್ಮನ್ನಲ್ಲ ಸರ್, ಆಂಕರ್ಸ್ ಅಲ್ಲ ಸರ್.
ದಯಮಾಡಿ ನಿಮ್ಮ ಆ್ಯಂಕರ್ ಯಾರೋ ಒಬ್ರು ನನಗೆ ಅವನ್ನ ಅರೆಸ್ಟ್ ಮಾಡಿ ಅಂತ ಅಂತಿದ್ರು ನಿನ್ನೆ ದಿವಸ.
ಅಲ್ಲ ಸರ್, ಈಗ ಟ್ವಿಸ್ಟ್ ಅಲ್ಲ, ಟ್ವಿಸ್ಟ್ ಮಾಡ್ತಾ
ಅದಿರಲಿ ಒಂದು ಕಡೆ, ಅರೆಸ್ಟ್ ಮಾಡಿಸ್ಲಿ. ನಾನು ಹೇಳ್ತಾ ಇರುವಂಥದ್ದು ಒಂದು ಸಾವಿರ ಒಂದು ಸಾವಿರ ಸಂಖ್ಯೆ ಕಲ್ಲು ತೂರಾಟ ಮಾಡಿರುವಂಥದ್ದು ಇದೆಯಾ? ಇದನ್ನು ನಂಬುವಂಥ ಪರಿಸ್ಥಿತಿ ಇದೆಯಾ?
ಸರ್. ಈಗ ಕೊಲೆ ಆದ ಸಂದರ್ಭದಲ್ಲಿ ಜೊತೆಲಿ ಇದ್ದಂತವ್ರು ಇರ್ತಾರೆ ಸರ್.
ಈ ಥರ ಅದನ್ನ ಹಾಕಿ ಸರ್.
ಅಷ್ಟು ಜನ ಕೊಲೆ ಮಾಡಿದ್ರ ಅಂದ್ರೆ ಅದು ನಿಮ್ ಪ್ರಶ್ನೆ ಹೆಂಗಿದೆ ಅಂದ್ರೆ ಸರ್, ಈಗ ಐದ್ ಜನ ಇದ್ರು ಅಂದ್ರೆ ಐದ್ ಜನ ಇದ್ರು ಕೊಲೆಗೆ ಇದು ಆರೋಪದಲ್ಲಿ ಪ್ರಕರಣ ದಾಖಲಿಸಿದ್ರೆ ಐದು ಜನ ಕೊಲೆ ಮಾಡಿದ್ರ ಅಂತ ಆಯ್ತದೆ ಬಿಡಿ, ಅದು ಬೇರೆ.
ಕ್ರೌ ಕ್ರೌ ಕ್ರೌಡು ಒಂದು ಅದೇ ಸರ್, ಕ್ರೌಡು ಒಂದು ಸಾವಿರ ಇದ್ರು ಅಂತ ಹಾಕ್ಲಿ ಆಯಿತು. ಈಗ ಯಾರು ಪೊಲೀಸ್ನವ್ರಿಗೆ ಅಲ್ಲ ಅಲ್ಲ ನೀವು
ನನ್ನ ಪ್ರಶ್ನೆ ಸರ್, ಅದು ಬಿಟ್ಬಿಡಿ, ಗೃಹ ಸಚಿವರ ಪಾತ್ರ ಏನ್ ಸರ್? ಏನು ಅಂದ್ರೆ ಇದಾಗ್ತಾ ಇಲ್ವಾ ಅಂತ ಟ್ವಿಸ್ಟ್ ಏನಿಲ್ಲ, ಇದು ನೇರ.
ಭಾಳ ಎಫೆಕ್ಟಿವ್ ಆಗಿ ಬಹಳ ಎಫೆಕ್ಟಿವ್ ಆಗಿ ಗೃಹ ಇಲಾಖೆ, ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಲೋಕಲ್ ಎಮ್ ಎಲ್ ಎ ಎಲ್ಲರೂ ಕೆಲಸ ಮಾಡಿದ್ದಾರೆ. ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ, ದಯಮಾಡಿ ಯಾವ ಕಾರಣಕ್ಕೂ ವಿರೋಧ ಪಕ್ಷದವರು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಹೆದರ್ಕೊಂಬೇಡಿ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದರೆ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸನ ದಯಮಾಡಿ ಮಾಡಿ ಅಂತ ನಾವು ಕೇಳ್ತಾ ಇದ್ವಿ ಅಷ್ಟೇ.